ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 8ರ ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು ಅನ್ನೋ ಪಾಠದ ಅಭ್ಯಾಸ 8.2ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಕೆಳಗಿನ ಏಕಪದೋಕ್ತಿಗಳ ಜೋಡಿ ಗುಣಲಬ್ಧ ಕಂಡುಹಿಡಿಯಿರಿ ಅಂತ, ಅಂದರೆ ಗುಣಿಸ್ರಿ ಅಂತ. ಸೊ ಹಾಗಾಗಿ ಈಗ ಮೊದಲನೇ ಲೆಕ್ಕ ಏನಿದೆ, 4 ಇಂಟು 7 ಪಿ ಇದೆ ಅಲ್ವಾ. ನಾವೇನು ಮಾಡಬೇಕು, ಇಲ್ಲಿ ಸ್ಥಿರಾಂಕಗಳನ್ನು ನಾವು ಫಸ್ಟ್ ಗುಣಿಸ್ಕೋಬೇಕು. ಸ್ಥಿರಾಂಕಗಳನ್ನು ಗುಣಿಸ್ಕೊಳ್ಳೋಣ. ನೋಡಿ, ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಇಂಟು ಪ್ಲಸ್ ಪ್ಲಸ್ 4 ಏಳೆ 28, ಪಿ ಇರೋದ್ರಿಂದ ಪಿ, ಹೌದಾ, ರೈಟ್. ಅದೇ ರೀತಿ ಎರಡನೇದು ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಮೈನಸ್ 4 ಪಿ ಇಂಟು 7 ಪಿ. ಫಸ್ಟ್ ಚಿಹ್ನೆಗಳನ್ನು ಗುಣಿಸ್ಕೊಳ್ಳೋಣ. ಮೈನಸ್ ಇಂಟು ಪ್ಲಸ್ ಮೈನಸ್. ಈಗ ಸಂಖ್ಯೆಗಳು ಅಂದರೆ ಸ್ಥಿರಾಂಕಗಳನ್ನು ಗುಣಿಸ್ಕೊಳ್ಳೋಣ. 4 ಏಳೆ 28. ಇಲ್ಲಿ ಪಿ ಅನ್ನೋದೇನಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ನೋಡಿ, ಯಾವುದೇ ನಾವು ಯಾವುದು ಚರಾಕ್ಷರಗಳನ್ನು, ಹೌದಾ, ಚರಾಕ್ಷರಗಳನ್ನು ಗುಣಿಸುವಾಗ ಅದರ ಘಾತ ಸೂಚಿಗಳನ್ನು ಕೂಡಬೇಕು. ಅಂದರೆ ನೋಡಿ, ಇಲ್ಲೇನಿದೆ, ಏನೂ ಇಲ್ಲ ಅಂದರೆ 1, ಇಲ್ಲೇನಿದೆ 1. ಸೊ ಹಾಗಾಗಿ 1 ಪ್ಲಸ್ 1 ಅಲ್ಲಿಗೆ ಮೈನಸ್ 28 ಪಿ ಘಾತ 2, ಮೈನಸ್ 28 ಪಿ ಸ್ಕ್ವಯರ್ ಆಗತ್ತೆ. ಇನ್ನು ಮೂರನೇ ಲೆಕ್ಕ ನೋಡೋಣ. ಮೈನಸ್ 4 ಪಿ ಇಂಟು 7 ಪಿ ಕ್ಯೂ. ಈಗ ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್ 4 ಏಳೆ 28, ಪಿ ಅನ್ನೋ ಎಷ್ಟಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲಿಗೆ ಪಿ ಘಾತ 2, ಇಲ್ಲಿ ಕ್ಯೂ ಒಂದೇ, ಹಾಗಾಗಿ ಕ್ಯೂ, ಕರೆಕ್ಟಾ? ನಾಲ್ಕನೇ ಲೆಕ್ಕ, 4 ಪಿ ಘಾತ 3 ಇಂಟು ಮೈನಸ್ 3 ಪಿ ಗುಣಿಸ್ಕೊಳ್ತಾ ಹೋಗೋಣ. ನೋಡಿ, ಫಸ್ಟು ಚಿಹ್ನೆಗಳನ್ನು ಗುಣಿಸೋಣ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್, 4 ಮೂರಲೆ 12, ಪಿ ಇಲ್ಲಿ 3 ಇದೆ, ಹೌದಾ, ಇಲ್ಲಿ ಎಷ್ಟಿದೆ, ಒಂದಿದೆ, ಅಲ್ಲಿಗೆ ಮೈನಸ್ 12 ಪಿ ಘಾತ 4, ಮೈನಸ್ 12 ಪಿ ಘಾತ 4, ಇದ್ರೆ ಸರಿ ಉತ್ತರ. ಇನ್ನು ನಾಲ್ಕನೇ ಲೆಕ್ಕ, 4 ಪಿ ಇಂಟು 0. ನೋಡಿ, 0ಯಿಂದ ನಾವೇನೇ ಗುಣಿಸಿದ್ರು ಉತ್ತರ ಎಷ್ಟು ಬರುತ್ತೆ, 0 ಬರುತ್ತೆ ಅಲ್ವಾ. ನೆನ್ಪಿಟ್ಕೊಳ್ಳಿ, 0ಯಿಂದ ಯಾವುದೇ ಗುಣಿಸಿದ್ರು ಉತ್ತರ 0 ಬರುತ್ತೆ. ಎರಡನೇದು, ಕೆಳಗಿನ ಏಕಪದೋಕ್ತಿಗಳ ಜೋಡಿಗಳನ್ನು ಕ್ರಮವಾಗಿ ಉದ್ದ ಮತ್ತು ಅಗಲಗಳಾಗಿ ಹೊಂದಿರುವ ಆಯತಗಳ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ. ನೋಡಿ, ಆಯತದ ವಿಸ್ತೀರ್ಣ ನಿಮಗೆ ಗೊತ್ತಿದೆಯಾ? ಆಯತದ ವಿಸ್ತೀರ್ಣದ ಸೂತ್ರ, ಆಯತದ ವಿಸ್ತೀರ್ಣ ಏನು, ಉದ್ದ ಇಂಟು ಅಗಲ, ಹೌದಾ, ಉದ್ದ ಇಂಟು ಅಗಲ.
ಉದ್ದ ಇಂಟು ಅಗಲ. ಉದ್ದವನ್ನು ಲೆಂತ್ ಅಂತ ಕರೀತಾರೆ ಎಲ್, ಅಗಲವನ್ನು ಬ್ರೆಡ್ತ್ ಬಿ ಅಂತ ಕರೀತಾರೆ. ಹಂಗಾಗಿ ಎಲ್ ಇಂಟು ಬಿ ಅಂತ. ಈಗ ಇದು ಮೊದಲನೇ ಲೆಕ್ಕ ಅಂತ ಕರೆದ್ರೆ ಆಯತದ ವಿಸ್ತೀರ್ಣ ಏನು? ಆಯತದ ವಿಸ್ತೀರ್ಣ ಸಿಂಪಲಾಗಿ ಬರಿತೀನಿ ನೋಡ್ರಿ, ಏನು? L into B. ಇಲ್ಲಿ ಎಲ್ ಅಂದರೆ ಏನು? ಪಿ ಕ್ಯೂ, ಬಿ ಅಂದರೆ ಏನು? ಕ್ಯೂ. ಹಂಗಾಗಿ ಪಿ ಕ್ಯೂ, ಕರೆಕ್ಟಾ? ಹಂಗಾಗಿ ಆಯತದ ವಿಸ್ತೀರ್ಣ ಏನು? P into Q, P Q, ಇಷ್ಟೇ. ಅದೇ ರೀತಿ ಎರಡನೇದು ಮಾಡೋಣ. ಆಯತದ ವಿಸ್ತೀರ್ಣ ಎಲ್ ಇಂಟು ಬಿ. ಇಲ್ಲಿ ಎಲ್ ಅಂದ್ರೇನು? ಅವರೇ ಕೊಟ್ಬಿಟ್ಟಿದ್ದಾರೆ. ಎಲ್ ಅಂದ್ರೇನು? 10 ಎಮ್ಮು, ಬಿ ಅಂದ್ರೇನು? 5 ಎನ್, ಹೌದಾ? ಈಗ L into N, L into B, sorry length into breadth. L ಅಂದರೆ 10 ಎಮ್ ಇಂಟು ಬಿ ಅಂದರೆ 5 ಎನ್. ಈಗ ಫಸ್ಟ್ ಏನು ನಾವು ಸಂಖ್ಯೆಗಳನ್ನು ಗುಣಿಸ್ಕೋಬೇಕು. ಅದಕ್ಕಿಂತ ಮುಂಚೆ ಚಿಹ್ನೆಗಳು, ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್, 10 5ಲೆ 50, ಇಲ್ಲಿ ಎಮ್ ಇದೆ, ಇಲ್ಲಿ ಎನ್ ಇದೆ, ಹಂಗಾಗಿ ಎಮ್ ಅನ್ನೋದು ಒಂದು, ಎನ್ ಅನ್ನೋದು ಒಂದು, ಎಮ್ ಎನ್ ಅಲ್ವಾ? 50 ಎಮ್ ಎನ್. ಹಾಗೆ ಮೂರನೇದು ಮಾಡೋಣ. ಆಯತದ ವಿಸ್ತೀರ್ಣ ಏನು? ಎಲ್ ಇಂಟು ಬಿ, ಕರೆಕ್ಟಾ? ಇಲ್ಲಿ ಎಲ್ ಅಂದ್ರೇನು? 20 ಎಕ್ಸ್ ಸ್ಕ್ವಯರ್, ಬಿ ಅಂದರೆ ಅಗಲ 5 ವೈ ಸ್ಕ್ವಯರ್. ಈಗ ಎಲ್ ಇಂಟು ಬಿ ಆಯತದ ವಿಸ್ತೀರ್ಣ. ಎಲ್ ಅಂದ್ರೇನು? 20 ಎಕ್ಸ್ ಸ್ಕ್ವಯರ್ ಇಂಟು ಬಿ ಅಂದರೆ 5 ವೈ ಸ್ಕ್ವಯರ್. ಈ ಫಸ್ಟು ಚಿಹ್ನೆಗಳನ್ನು ಗುಣಿಸ್ಕೊಳ್ಳೋಣ. ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್, 25 ಅಥವಾ 2 5ಲೆ 10, 1 0 ಇದೆ 0, ಅತ್ಲಿಗೆ 25ಲೆ 100. ಎಕ್ಸ್ ಅನ್ನೋ ಎಷ್ಟಿದೆ? 2 ಇದೆ, ವೈ ಅನ್ನೋ 2 ಇದೆ, ಅಂದರೆ ಎಕ್ಸ್ ಸ್ಕ್ವಯರ್ ವೈ ಸ್ಕ್ವಯರ್. ಅದೇ ರೀತಿ ನಾಲ್ಕನೇ ಲೆಕ್ಕ, ಆಯತದ ವಿಸ್ತೀರ್ಣ ಏನು? L into B. L ಅಂದ್ರೇನು? 4 ಎಕ್ಸ್, ಬಿ ಅಂದ್ರೇನು? 3 ಎಕ್ಸ್ ಸ್ಕ್ವಯರ್, ಅದಾ? ಈಗ L into B is equal to L ಅಂದರೆ 4 ಎಕ್ಸ್ ಇಂಟು ಬಿ ಅಂದರೆ 3 ಎಕ್ಸ್ ಸ್ಕ್ವಯರ್. ಈಗ ಸಂಖ್ಯೆಗಳು ಪ್ಲಸ್ ಇಂಟು ಪ್ಲಸ್ ಪ್ಲಸ್, 4 3ಲೆ 12, ಎಕ್ಸ್ ಅನ್ನೋದು ಇಲ್ಲಿ ಒಂದಿದೆ, ಇಲ್ಲಿ ಎಕ್ಸ್ ಅನ್ನೋದು ಎರಡಿದೆ, ಅದ ಘಾತ ಸೂಚಿಗಳನ್ನು ಕೂಡಬೇಕು. ಅಲ್ಲಿಗೆ 12 ಎಕ್ಸ್ ಘಾತ 3. ಈಗ ಅದೇ ರೀತಿ ಐದನೇ ಲೆಕ್ಕ, ಆಯತದ ವಿಸ್ತೀರ್ಣ L into B. L is equal to 3 M N, B is equal to 4 N P. ಈಗ L into N, L into B. ಅಲ್ಲಿಗೆ ಎಲ್ ಅಂದರೆ 3 ಎಮ್ ಎನ್ ಇಂಟು ಬಿ ಅಂದರೆ 4 ಎನ್ ಪಿ. ಈಗ ಫಸ್ಟು ಚಿಹ್ನೆಗಳನ್ನು ಗುಣಿಸ್ಕೊಳ್ಳೋಣ. ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್, 4 3ಲೆ 12, ಕರೆಕ್ಟಾ? ಎಮ್ ಅನ್ನೋದು ಎಷ್ಟಿದೆ? ಎಷ್ಟಿದೆ? ಒಂದೇ. ಎನ್ ಅನ್ನೋದು ಎಷ್ಟಿದೆ? ಇಲ್ಲೊಂದು ಪ್ಲಸ್ ಅಲ್ಲೊಂದು, ಕರೆಕ್ಟಾ? ನೆಕ್ಸ್ಟ್ ಪಿ ಅನ್ನೋದು ಒಂದೇ. ಈಗ ಅಲ್ಲಿಗೆ 12 ಎಮ್ ಎನ್ ಸ್ಕ್ವಯರ್ ಪಿ ಇದರ ಸರಿಯಾದ ಉತ್ತರ.
ಕೆಳಗಿನ ಗುಣಲಬ್ಧಗಳ ಕೋಷ್ಟಕಗಳನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಈಗ ಡೈರೆಕ್ಟ್ ಮಾಡ್ತಾ ಹೋಗೋಣ ನಾವು. ನೋಡಿ, ಅವರು ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಇಲ್ಲೂ 2 ಎಕ್ಸು, ಇಲ್ಲೂ 2 ಎಕ್ಸು. ನೋಡಿ, 2 2 4, ಇಲ್ಲಿ ಎಕ್ಸು, ಇಲ್ಲಿ ಎಕ್ಸ್, ಅಲ್ಲಿಗೆ ಎಕ್ಸ್ ನಾವು 2, ಎಕ್ಸ್ ಸ್ಕ್ವಯರ್. ಅದೇ ರೀತಿ ಇದನ್ನು ಮಾಡೋಣ. ಫಸ್ಟ್ ಚಿಹ್ನೆಗಳನ್ನು ಮಾಡೋಣ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್, 2 5 10 ಎಕ್ಸ್ ವೈ, ಕರೆಕ್ಟಾ? ಇಲ್ಲಿ 2 3, 2 3 6, ಹೌದಾ? 6. ಇಲ್ಲಿ ಎಕ್ಸ್ ಅನ್ನೋದು ಒಂದಿದೆ, ಇಲ್ಲಿ ಎರಡಿದೆ, ಅಲ್ಲಿಗೆ ಎಕ್ಸ್ ಘಾತ 3. ನೆಕ್ಸ್ಟ್ ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್, 4 2 8, ಇಲ್ಲಿ ವೈ ಎಕ್ಸ್ ಅನ್ನೋದು ಒಂದಿದೆ, ಇಲ್ಲೊಂದಿದೆ, ಅಲ್ಲಿಗೆ x square y, x square y. Next ನೋಡಿ, 2 ಇಲ್ಲಿ 7, 2 7 14, ಇಲ್ಲಿ ಎಕ್ಸ್ ಅನ್ನೋದು ಒಂದಿದೆ, ಇಲ್ಲಿ ಎಕ್ಸ್ ಅನ್ನೋದು ಎರಡಿದೆ, ಅಲ್ಲಿ ಎಕ್ಸ್ ಘಾತ 3 ಅಂದರೆ ಎಕ್ಸ್ ಕ್ಯೂಬ್, ವೈ ಅನ್ನೋದು ಒಂದಿದೆ, ಒಂದು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್, 9 2 ಅಥವಾ 2 9 18, ಎಕ್ಸ್ ಅನ್ನೋದು ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ, ಅಲ್ಲಿಗೆ ಎಕ್ಸ್ ಘಾತ 3 ವೈ ಸ್ಕ್ವಯರ್. ಅದೇ ರೀತಿ ನೆಕ್ಸ್ಟು ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್, 2 5 10 ಎಕ್ಸ್ ವೈ, ಕರೆಕ್ಟಾ? ಇಲ್ಲಿ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. ಮೈನಸ್ ಇಂಟು ಮೈನಸ್ ಪ್ಲಸ್, 5 5 25, ವೈ ಅನ್ನೋದು ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲಿಗೆ ವೈ ಘಾತ 2, ಕರೆಕ್ಟಾ? ಇನ್ನು ಅವರೇ ಕೊಟ್ಬಿಟ್ಟಿದ್ದಾರೆ ನೋಡಿ. ಮೂರನೇದು ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್, 5 3 15, ಇಲ್ಲಿ ವೈ ಅನ್ನೋದೊಂದಿದೆ, ವೈ ಅನ್ನೋದೊಂದಿದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಎಕ್ಸ್ ಸ್ಕ್ವೇರ್ ಬರ್ದಿದ್ದಾರೆ. ಅದೇ ರೀತಿ ನೋಡಿ, ಇಲ್ಲಿ ನೆಕ್ಸ್ಟ್ ಮಾಡೋಣ ನಾವು. ಮೈನಸ್ ಇಂಟು ಮೈನಸ್ ಪ್ಲಸ್, 4 5 20, ಎಕ್ಸ್ ಅನ್ನೋದು ಒಂದು, ವೈ ಅನ್ನೋದು ನೋಡಿ ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲಿಗೆ ವೈ ಘಾತ 2. ನೆಕ್ಸ್ಟ್ ಇಲ್ಲಿ ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್, 7 5 35, ಎಕ್ಸ್ ಅನ್ನೋವು 2, ವೈ ಅನ್ನೋವು 2. ಕಾರಣ ನೋಡಿ, ಇಲ್ಲಿ ವೈ ಒಂದಿದೆ, ಇಲ್ಲಿ ಒಂದಿದೆ, ಅಲ್ಲಿಗೆ 2, ಇಲ್ಲಿ ಎಕ್ಸ್ ಅನ್ನೋವು ಎರಡಿದೆ, ಅಲ್ಲಿ ಎಕ್ಸ್ ಸ್ಕ್ವೇರ್, ಅಲ್ಲಿಗೆ ಮೈನಸ್ 35 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಸರಿಯಾದ ಉತ್ತರ. ಅದೇ ರೀತಿ ಮುಂದೆ ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್, 9 5 45, ಎಕ್ಸ್ ಅನ್ನೋದು ಇಲ್ಲಿ ಎರಡಿದೆ, ಇಲ್ಲಿ ಏನೂ ಇಲ್ಲ, ಹಂಗಾಗಿ ಎಕ್ಸ್ ಸ್ಕ್ವೇರು. ಇಲ್ಲಿ ವೈ ಅನ್ನೋ ಎರಡಿದೆ, ಇಲ್ಲಿ ಒಂದಿದೆ, ಅಲ್ಲಿಗೆ ವೈ ಘಾತ 3, ಅಲ್ಲಿಗೆ 45 ಎಕ್ಸ್ ಸ್ಕ್ವೇರ್ ವೈ ಕ್ಯೂಬ್ ಇದರ ಸರಿಯಾದ ಉತ್ತರ. ನೆಕ್ಸ್ಟ್ 3 3 2 6, ಎಕ್ಸ್ ಅನ್ನೋ 3, ಎಕ್ಸ್ ಘಾತ 3, ಕರೆಕ್ಟಾ? ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್, 5 3 15 X Y, X square Y, ಯಾಕಂದರೆ ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಸ್ಕ್ವೇರ್ ಇಲ್ಲಿ ಏನೂ ಇಲ್ಲ, ಹಂಗಾಗಿ ಎಕ್ಸ್ ಸ್ಕ್ವೇರ್ ವೈ ಒಂದಿದೆ, ವೈ. ಈಗ ನೋಡಿ, 3 3 9, ಎಕ್ಸ್ ಅನ್ನ ಅಲ್ಲೂ 2 ಅಲ್ಲೂ 2, ಅಲ್ಲಿಗೆ ಎಕ್ಸ್ ಘಾತ 4, ಕರೆಕ್ಟಾ? ನೆಕ್ಸ್ಟು 4 3 12, minus 12, first plus into minus minus, X ಅನ್ನ ಇಲ್ಲಿ ಎರಡಿದೆ, ಅಲ್ಲೊಂದಿದೆ, ಅಲ್ಲಿಗೆ ಎಕ್ಸ್ ಘಾತ 3 ವೈ.
ನೆಕ್ಸ್ಟ್ ನೋಡಿ, ಏಳು ಮೂರಲೆ 21, ಎಕ್ಸ್ ಅನ್ನೋದು ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಎಕ್ಸ್ ಘಾತ 4, ವೈ ಅನ್ನೋದು 1, ಕರೆಕ್ಟಾ? Next plus into minus minus, ಒಂಬತ್ತು ಮೂರಲೆ 27, ಇಲ್ಲಿ ಎಕ್ಸ್ ಅನ್ನೋದು ಎರಡಿದೆ, ಇಲ್ಲೂ ಎರಡಿದೆ, ಇಲ್ಲಿಗೆ ಎಕ್ಸ್ ಘಾತ 4, ವೈ ಘಾತ 2. ಈಗ ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕೆರಡಲೆ ಎಂಟು, ಎಕ್ಸ್ ಸ್ಕ್ವಯರ್ ವೈ. ನೆಕ್ಸ್ಟ್ ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕೈದಲೆ 20, ಎಕ್ಸ್ ಇಲ್ಲಿ ವೈ, ವೈ ಇಲ್ಲೊಂದಿದೆ ಇಲ್ಲೊಂದಿದೆ, ವೈ ಸ್ಕ್ವಯರ್. ನೆಕ್ಸ್ಟ್ ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಮೂರಲೆ 12, ಎಕ್ಸ್ ಅನ್ನೋದು ಇಲ್ಲಿ ಎರಡಿದೆ ಇಲ್ಲಿ ಒಂದಿದೆ, ಅಲ್ಲಿಗೆ ಎಕ್ಸ್ ಘಾತ 3 ವೈ. ನೆಕ್ಸ್ಟ್ ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ನಾಲ್ಕಲೆ 16, ಹೌದಾ? ಎಕ್ಸ್ ಅನ್ನೋದು ಅಲ್ಲೊಂದಿದೆ ಇಲ್ಲೊಂದಿದೆ, ಅಲ್ಲಿಗೆ ಎಕ್ಸ್ ಸ್ಕ್ವಯರ್. ವೈ ಅನ್ನೋದು ಅಷ್ಟೇ, ಅಲ್ಲೊಂದಿದೆ ಇಲ್ಲೊಂದಿದೆ, ಅಲ್ಲಿಗೆ ವೈ ಸ್ಕ್ವಯರ್. ನೆಕ್ಸ್ಟ್ ನಾಲ್ಕೇಳು 28, ಫಸ್ಟು ಚಿಹ್ನೆ ಗುಣಿಸ್ಕೊಳೋದಾದರೆ minus, plus into minus minus, ನಾಲ್ಕೇಳೆ 28, ಇಲ್ಲಿ ಎಕ್ಸ್ ಅನ್ನೋದು ಎರಡಿದೆ ಇಲ್ಲಿ ಒಂದಿದೆ, ಇಲ್ಲಿಗೆ ಎಕ್ಸ್ ಘಾತ 3, ವೈ ಅನ್ನೋದು ಅಲ್ಲೊಂದಿದೆ ಇಲ್ಲೊಂದಿದೆ, ಅಲ್ಲಿಗೆ ವೈ ಸ್ಕ್ವಯರ್, ಕರೆಕ್ಟಾ? ನೆಕ್ಸ್ಟ್ ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್, ಒಂಬತ್ತು ನಾಲ್ಕಲೆ 36, ಎಕ್ಸ್ ಅನ್ನೋದು ಅಲ್ಲಿ ಒಂದಿದೆ ಇಲ್ಲಿ ಎರಡಿದೆ, ಅಲ್ಲಿಗೆ ಎಕ್ಸ್ ಘಾತ 3, ವೈನೂ ಅಷ್ಟೇ 2 ಇಲ್ಲಿ 1, ಅಲ್ಲಿಗೆ ವೈ ಘಾತ 3. ನೆಕ್ಸ್ಟ್ ಇದು ಏಳನೇದು, ಏಳು ಎರಡು ಏಳೇ 14, ಎಕ್ಸ್ ಅನ್ನೋದು ಅಲ್ಲೊಂದಿದೆ ಇಲ್ಲಿ ಎರಡಿದೆ, ಅಲ್ಲಿಗೆ ಎಕ್ಸ್ ಘಾತ 3 Y. Next plus into minus minus, ಐದು ಏಳೆ 35, ಎಕ್ಸ್ ಸ್ಕ್ವಯರ್ ವೈ. ನೆಕ್ಸ್ಟ್ ಏಳು ಮೂರಲೆ 21, ಎಕ್ಸ್ ಅನ್ನೋದು ಎರಡಿದೆ ಇಲ್ಲಿ ಎರಡಿದೆ, ಅಲ್ಲಿಗೆ ಎಕ್ಸ್ ಘಾತ 4 Y. Next plus into minus minus, ನಾಲ್ಕು ಏಳೆ 28, ಎಕ್ಸ್ ಅನ್ನೋದು ಅಲ್ಲಿ ಒಂದಿದೆ ಇಲ್ಲಿ ಎರಡಿದೆ, ಅಲ್ಲಿಗೆ ಎಕ್ಸ್ ಘಾತ 3, ವೈ ಅನ್ನೋದು ಒಂದಿದೆ ಇಲ್ಲೊಂದಿದೆ, ಅಲ್ಲಿಗೆ ವೈ ಘಾತ 2. ನೆಕ್ಸ್ಟ್ ಏಳು ಏಳೆ 49, ಎಕ್ಸ್ ಅನ್ನೋದು ಎರಡಿದೆ ಇಲ್ಲಿ ಎರಡಿದೆ, ಅಲ್ಲಿಗೆ ಎಕ್ಸ್ ಘಾತ 4, ವೈ ಅನ್ನೋದು ಅಲ್ಲೊಂದಿದೆ ಇಲ್ಲೊಂದಿದೆ, ಅಲ್ಲಿಗೆ ವೈ ಘಾತ 2. Next plus into minus minus, ಒಂಬತ್ತೇಳೆ 63, ಅಲ್ಲಿ ಎಕ್ಸ್ ಸ್ಕ್ವೇರ್ ಇಲ್ಲೂ ಎಕ್ಸ್ ಸ್ಕ್ವೇರ್, ಅಲ್ಲಿಗೆ ಎಕ್ಸ್ ಘಾತ 4, ವೈ ಅಲ್ಲಿ ಎರಡಿದೆ ಇಲ್ಲಿ ಒಂದಿದೆ, ವೈ ಘಾತ 3. ನೆಕ್ಸ್ಟ್ ಕೊನೆಯದು ಒಂಬತ್ತೆರಡಲೆ 18, ಅದಕ್ಕಿಂತ ಮುಂಚೆ ಮೈನಸ್ 18, ಯಾಕಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್ 18, ಎಕ್ಸ್ ಅನ್ನೋದು ಎರಡಿದೆ ಇಲ್ಲಿ ಒಂದಿದೆ, ಎಕ್ಸ್ ಘಾತ 3 ವೈ ಸ್ಕ್ವೇರ್. ನೆಕ್ಸ್ಟ್ ಮೂರು ಮೂರಲೆ ಒಂಬತ್ತು, ಅದಕ್ಕಿಂತ ಮುಂಚೆ ಸಾರಿ ಐದರದು plus into minus plus minus into minus plus, ಒಂಬತ್ತೈದಲೆ 45, X ಸ್ಕ್ವಯರ್ಗೆ X square, Y ಅಲ್ಲಿ ಎರಡಿದೆ ನೋಡಿ ಇಲ್ಲಿ ಒಂದಿದೆ, ಅಂದರೆ ಇಲ್ಲಿ ಒಂದು ಇಲ್ಲಿ ಎರಡಿದೆ, ಅಲ್ಲಿ ವೈ ಘಾತ 3.
Next plus into minus minus 9 3 27, Y ಅನ್ನೋ ಎರಡಿದೆ, ಇಲ್ಲೂ ಎರಡಿದೆ, ಅಲ್ಲಿಗೆ ಸಾರಿ ಎಕ್ಸು, ಅಲ್ಲಿಗೆ ಎಕ್ಸ್ ಘಾತ 4 ವೈ ಘಾತ 2. Next minus into minus plus 9 4 36, ಅಲ್ಲಿ ಎಕ್ಸ್ ಅನ್ನೋದು ಒಂದಿದೆ, ಇಲ್ಲಿ ಎರಡಿದೆ, ಅಲ್ಲಿಗೆ ಎಕ್ಸ್ ಘಾತ 3, ವೈ ಇಲ್ಲೆರಡಿದೆ, ಅಲ್ಲಿ ಒಂದಿದೆ, ಅಲ್ಲಿಗೆ ವೈ ಘಾತ 3. ಸಾರಿ ನೋಡಿ, ಮೈನಸ್ ಇಂಟು ಮೈನಸ್ ಇದೆ, ಪ್ಲಸ್ ಆಗುತ್ತೆ ಇದು. ನೆಕ್ಸ್ಟ್ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ 9 7 63, ಎಕ್ಸ್ ಅನ್ನೋ ಎರಡಿದೆ, ಇಲ್ಲಿ ಎರಡಿದೆ 4, ವೈ ಅನ್ನೋದು ಅಲ್ಲೊಂದಿದೆ, ಇಲ್ಲಿ ಎರಡಿದೆ, ಅಲ್ಲಿಗೆ 3, ವೈ ಘಾತ 3. ನೆಕ್ಸ್ಟ್ ನೋಡಿ, ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ, ಅಲ್ಲಿ ಪ್ಲಸ್ 9 81, ಅಲ್ಲಿ ಎಕ್ಸ್ ಸ್ಕ್ವೇರು ಎರಡಿದ್ದಾವೆ, ಇಲ್ಲೂ ಎರಡಿದೆ ಎಕ್ಸ್, ಸೊ ಅಲ್ಲಿಗೆ 2 2 4. ನೆಕ್ಸ್ಟ್ ವೈ ಅಲ್ಲಿ ಸ್ಕ್ವೇರು ಇದೆ, ಇಲ್ಲಿ ಸ್ಕ್ವೇರ್ ಇದೆ, ಅಲ್ಲಿ ವೈ ಘಾತ 4. ಇದು ಇದರ ಉತ್ತರ. ನಾಲ್ಕನೇ ಲೆಕ್ಕ, ಕೆಳಗಿನ ಉದ್ದ ಅಗಲ ಮತ್ತು ಎತ್ತರಗಳನ್ನು ಹೊಂದಿರುವ ಆಯತಾಕಾರದ ಪೆಟ್ಟಿಗೆಗಳ ಗಾತ್ರ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಆಯತಾಕಾರದ ಗಾತ್ರ, ಆಯತಾಕಾರದ ವಸ್ತುವಿನ ಗಾತ್ರ ಸೂತ್ರ ಏನಾಗಿರುತ್ತೆ ಗೊತ್ತಾ? ಉದ್ದ ಇಂಟು ಅಗಲ ಇಂಟು ಎತ್ತರ ಆಗಿರುತ್ತೆ. ಅಂದರೆ ಮೂರನ್ನು ಗುಣಿಸೋದು, ಇದೇ ಇದರ ಗಾತ್ರ ಅಥವಾ ಘನಫಲ ಅಂತಲೂ ಕರೀತಾರೆ. ಅಲ್ಲಿಗೆ ಇದು ಮೊದಲನೇದು ಉದ್ದ ಅಂತ ಕರೆಯೋಣ, ಇದು ಎಲ್ಲು, ಇದು ಅಗಲ ಬಿ, ಇದು ಎತ್ತರ ಹೆಚ್, ಇದು ಅಷ್ಟೇ ಎಲ್ ಬಿ, ಇದು ಹೆಚ್. ಹೀಗಾಗಿ ಆಯತಾಕಾರದ ಪೆಟ್ಟಿಗೆ ಗಾತ್ರ, ಅಲ್ಲಿಗೆ L into B into H. ಇಲ್ಲೆಲ್ಲ ಅಂದ್ರೆ ಏನಪ್ಪ? 5a, B ಅಂದ್ರೇನು 3a square, ಅದ 7, ಇದು ಹೆಚ್ 7 ಎ ಘಾತ 4. ಅಲ್ಲಿಗೆ ಫಸ್ಟು ಸಂಖ್ಯೆಗಳನ್ನು ಗುಣಿಸ್ಕೊಳ್ಳೋಣ. ನೋಡಿ, 5 ಇಂಟು 3 ಇಂಟು 7, ಇಲ್ಲಿ ನಂತರ ಸಜಾತಿ ಪದ ಎ, ಎ ಸ್ಕ್ವೇರ್, ಎ ಘಾತ 4. ಕರೆಕ್ಟಾಗಿ ಸಂಖ್ಯೆಗಳನ್ನು ಗುಣಿಸ್ಕೊಳ್ಳೋಣ. 5 3 15, 15 7 105, ಕರೆಕ್ಟಾ? 105. ಇಲ್ಲಿ ಎ ಅನ್ನೋದು ಎಷ್ಟಿದೆ? ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ, 3 3 4 7. ಇದು ಯಾವುದಿದು? ಘನಮಾನಗಳು, ಹೌದಾ? ಇದು ಘನಮಾನಗಳು. ಅದು ವಿಸ್ತೀರ್ಣ ಆದರೆ ಚದರಮಾನಗಳು ಅಂತ ಹೇಳಬೇಕು. ಇದು ಯಾವುದು? ಘನ ಗಾತ್ರ ಆಗಿರೋದ್ರಿಂದ, ಘನಫಲ ಆಗಿರೋದ್ರಿಂದ ಘನಮಾನಗಳು ಅಂತ ನಾವು ಹೇಳಬೇಕು ಇದನ್ನು. ಇದು ಅಷ್ಟೇ ಆಯತಾಕಾರದ ಪೆಟ್ಟಿಗೆಯ ಗಾತ್ರ, L into B into H. L ಅಂದರೆ 2 ಪಿ, ಬಿ ಅಂದರೆ 4 ಕ್ಯೂ, ಹೆಚ್ ಅಂದರೆ 8 ಆರ್. ಅಲ್ಲಿ ಗುಣಿಸಿದ್ರೆ 2 ಇಂಟು 4 ಇಂಟು 8, ಇದು ಸಾರಿ ಇದು into P into Q into R. ಅಲ್ಲಿಗೆ ಎರಡೆರಡಲೆ ಸಾರಿ ಎರಡು ನಾಲ್ಕಲೆ ಎಂಟು, ಎಂಟೆಂಟ್ಲೆ 64 ಪಿ ಕ್ಯೂ ಆರ್. ಇದ್ಯಾವುದಿದು? ಘನಮಾನಗಳು. ಮುಂದಿನ ಲೆಕ್ಕ ಇದು ಸಹ ಅದೇ ರೀತಿ L into B into H. ಹಾಂ, ಗಾತ್ರ ಡೈರೆಕ್ಟ್ ಬರೆದ್ಬಿಡೋಣ. ಗಾತ್ರ is equal to L into B into H. L ಅಂದರೆ ಎಕ್ಸ್ ವೈ, ಬಿ ಅಂದರೆ 2 X square Y into H ಅಂದರೆ 2 ಎಕ್ಸ್ ವೈ ಸ್ಕ್ವೇರ್. ಕರೆಕ್ಟಾ? ಈಗ ಗುಣಿಸ್ಕೊಳ್ಳೋಣ. ಎಕ್ಸ್ ಅನ್ನೋ ಎಷ್ಟಿದೆ ನೋಡಿ, ಇಲ್ಲಿ ಒಂದಿದೆ, ಇಲ್ಲಿ ಫಸ್ಟ್ ಸಂಖ್ಯೆಗಳನ್ನು ಗುಣಿಸ್ಕೊಂಡೋಣ. ಇಲ್ಲಿ ಏನೂ ಇಲ್ಲ ಅಂದರೆ 1, ಇಲ್ಲಿ ಸಂಖ್ಯೆ, ಇಲ್ಲಿ 2, ಇಲ್ಲಿ 2. ನಂತರ ಎಕ್ಸು ಅದಾ, ಇಲ್ಲಿ ಎಕ್ಸ್ ಸ್ಕ್ವೇರು, ಇಲ್ಲಿ ಎಕ್ಸು, ಹೌದಾ? ಆಮೇಲೆ ವೈ, ಕರೆಕ್ಟಾ? ಆಮೇಲೆ ಇಲ್ಲಿ ವೈ, ಇಲ್ಲಿ ವೈ ಸ್ಕ್ವೇರ್. ಈಗ ನೋಡಿರಿ, ಎರಡೊಂದಲೇ ಎರಡು, ಎರಡೆರಡಲೆ ನಾಲ್ಕು, ಕರೆಕ್ಟಾ? ಎಕ್ಸ್ ಅನ್ನೋ ಇಲ್ಲಿ 1 2 3 3 1 4, ಅಲ್ಲಿಗೆ ಎಕ್ಸ್ ಘಾತ 4. ಇಲ್ಲ ಡೈರೆಕ್ಟ್ ಮಾಡ್ಬೋದು, ಇಲ್ಲಿ 1 2 3 3 1 4. ನೆಕ್ಸ್ಟ್ ವೈ ನೋಡಿ, ವೈ ಅನ್ನೋದು ಇಲ್ಲಿ 1 1 2, ಇಲ್ಲಿ 2 4, ವೈ ಘಾತನೂ ಸಹ 4 ಘನಮಾನಗಳು. ಅದೇ ರೀತಿ ನಾಲ್ಕನೇ ಲೆಕ್ಕ, ಇದು ಎಲ್, ಇದು ಬಿ, ಇದು ಎಚ್. ಇದರ ಗಾತ್ರ, ಆಯತಾಕಾರದ ಗಾತ್ರ ಶಾರ್ಟಾಗಿ ಬರೀತಾ ಇರೋದ್ರಿಂದ ನೀವು ನೀಟಾಗಿ ಬರ್ಕೊಳ್ರಿ. L into B into H. L ಅಂದರೆ ಎ, ಬಿ ಅಂದರೆ 2 ಬಿ, ಎಚ್ ಅಂದರೆ 3 ಸಿ. ಕರೆಕ್ಟಾ? ಈಗ ಫಸ್ಟು ಸಂಖ್ಯೆಗಳನ್ನು ಗುಣಿಸ್ಕೋದಾದರೆ 1 ಇಂಟು 2 ಇಂಟು 3, ಇಲ್ಲೇನಿಲ್ಲ ಅಂದರೆ 1. ನೆಕ್ಸ್ಟ್ ಇದು ಏನು ಚರಾಕ್ಷರಗಳನ್ನು ಗುಣಿಸ್ಕೊಳೋದು. ಈಗ ಎರಡೊಂದಲೇ ಎರಡು, ಎರಡು ಮೂರಲೆ ಆರು, ಎ ಬಿ ಸಿ ಘನಮಾನಗಳು, 6 ಎ ಬಿ ಸಿ ಘನಮಾನಗಳು. ಇವುಗಳ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು ತ್ರಿಪದೋಕ್ತಿ. ಇದು ನಾವೇನೀಗ ಗಾತ್ರ ಕಂಡುಹಿಡಿದ್ವಲ್ಲ ಸೇಮ್ ಅದರಂಗೆ ಗುಣಲಬ್ಧ ಕಂಡುಹಿಡಿಯಿರಿ ಅಂದರೆ 2 X Y Y Z Z X. ಇಲ್ಲಿ ಸಂಖ್ಯೆಗಳು ಏನೂ ಇಲ್ಲ, ಹಂಗಾಗಿ ಡೈರೆಕ್ಟ್ ನಾವು ಮಾಡೋಣ. ಎಕ್ಸ್ ಅನ್ನೋದು ಎಷ್ಟಿದಾವಪ್ಪ? ಇಲ್ಲಿ ಒಂದಿದೆ, ಇಲ್ಲಿ ಎಕ್ಸ್ ಅನ್ನೋದು ಒಂದಿದೆ. ನೆಕ್ಸ್ಟ್ ವೈ ಅನ್ನೋದು ಇಲ್ಲೊಂದಿದೆ, ವೈ ಇದೆ, ಇಲ್ಲಿ ಝೆಡ್ ಅನ್ನೋದು ಇಲ್ಲೊಂದಿದೆ, ಇಲ್ಲೊಂದಿದೆ. ಇದು ಇಂಟು, ಇದು ಎಕ್ಸ್ ಇದು. ನೋಡಿ, ನಿಮಗೆ ಕನ್ಫ್ಯೂಸ್ ಆದರೆ ಹಿಂಗೆ ಎಕ್ಸ್ ಹಿಂಗೆ ಬರಿತೀನಿ. ಹಾಂ, ಈಗ ನೋಡಿ, ಎಕ್ಸ್ ಅನ್ನೋ ಎರಡಿದೆ, ಹೌದಾ? ಅಲ್ಲಿಗೆ ಎಕ್ಸ್ ಸ್ಕ್ವೇರ್, ವೈ ಅನ್ನೋ ಎರಡಿದೆ ವೈ ಸ್ಕ್ವೇರ್, ಝೆಡ್ ಅನ್ನೋ ಎರಡಿದೆ ಝೆಡ್ ಸ್ಕ್ವೇರ್, ಕರೆಕ್ಟಾ? ಇದು ಘನ ಮಾನಗಳು ಅಂತ ಹೇಳ್ಬೋದು. ಬಟ್ ಗುಣಲಬ್ಧ ಆಗಿರೋದು ಡೈರೆಕ್ಟೆಡ್ ಅಷ್ಟೇ, ಇದಕ್ಕೇನು ಗಾತ್ರ ಅಂತೇನು ಹೇಳಿಲ್ಲ ಅವರು. ಇಲ್ಲೂ ಅಷ್ಟೇ A into minus A square into A cube. ನೋಡಿ, ಫಸ್ಟ್ ಚಿಹ್ನೆಗಳನ್ನು ಗುಣಿಸ್ಕೊಳ್ಳೋಣ. Plus into minus minus, minus into plus minus. A ಅನ್ನೋದು ಎಷ್ಟಿದೆ? ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ. 1 2 3, 3 3 6, ಹೌದಾ? ಅಲ್ಲಿಗೆ ಮೈನಸ್ ಎ ಘಾತ 6 ಇದರ ಉತ್ತರ. ನೆಕ್ಸ್ಟ್ ಮೂರನೇ ಲೆಕ್ಕ. ಇಲ್ಲೇನು ಹೇಳಿದ್ದಾರೆ? ಗುಣಲಬ್ಧ ಕಂಡುಹಿಡೀರಿ ಅಂತ ಹೇಳಿದಾರಲ್ವ? ಕೆಳಗಿನ ಗುಣಲಬ್ಧ ಅಂದರೆ ಎಲ್ಲ ಗುಣಿಸ್ಕೊಳೋದಷ್ಟೇ. ಅಲ್ಲಿಗೆ 2 ಇಂಟು 4 Y into 8 Y square into 16 Y cube. First ಚಿಹ್ನೆಗಳನ್ನು ಬರ್ಕೊಳ್ಳೋಣ. 2 ಇಂಟು 4 ಇಂಟು 8 ಇಂಟು 16. ಇಲ್ಲಿ ವೈ ಅನ್ನೋದು ಒಂದಿದೆ, ಇಲ್ಲಿ ಎರಡಿದೆ, ಇಲ್ಲಿ ವೈ ಅನ್ನೋದು ಮೂರಿದೆ. ಸೊ ಅಲ್ಲಿಗೆ ನೋಡಿ, ಫಸ್ಟು ಗುಣಿಸ್ಕೊಳ್ಳೋಣ. ನೋಡಿ, 4 2 8, ಕರೆಕ್ಟಾ? ಇಲ್ಲಿ ಮತ್ತೊಂದು 8 ಇದೆ, ಇಲ್ಲಿ 16 ಇದೆ. ಇಲ್ಲಿ ವೈ ಅನ್ನೋದು 2, ಇಲ್ಲಿ 1 3 3 3 6, ವೈ ಘಾತ 6. ಈ ಸಂಖ್ಯೆಗಳನ್ನು ಗುಣಿಸಿಟ್ಬಿಟ್ರೆ ಆಯಿತು, ಹೌದಾ? 8 8 64 ಇಂಟು 16, ಇಲ್ಲಿ ವೈ ಘಾತ 6. ಇಲ್ಲಿ 64 ಮತ್ತು ಏನು ಮಾಡೋಣ, 16ನ್ನು ಗುಣಿಸ್ಕೊಳ್ಳೋಣ. ಇಲ್ಲೇ ಸೈಡಿಗೆ ಗುಣಿಸ್ಕೊಳ್ಳಿ ನೋಡಿ. 16 4 64, 4 ದಶಕ 6, 16 6 96, 96 6 102, ಅಲ್ಲಿಗೆ 1024 ವೈ ಘಾತ 6. ಇನ್ನು ನಾಲ್ಕನೇ ಲೆಕ್ಕ, ಎ ಇಂಟು 2 ಬಿ ಇಂಟು 3 C into 6 A B C. ಈಗ ಸಂಖ್ಯೆಗಳು ಇಲ್ಲಿ 1, ಇಲ್ಲಿ 2, ಇಲ್ಲಿ 3, ಇಲ್ಲಿ 6, ಇಲ್ಲಿ ಎ ಅನ್ನೋದು ಇಲ್ಲಿ ಒಂದಿದೆ, ನೆಕ್ಸ್ಟ್ ಇಲ್ಲಿ ಒಂದಿದೆ, ನೆಕ್ಸ್ಟ್ ಬಿ ಅನ್ನೋದು ಇಲ್ಲೊಂದಿದೆ, ಬಿ ಅನ್ನೋದು ಇಲ್ಲೊಂದಿದೆ, ನೆಕ್ಸ್ಟು ಸಿ ಇಲ್ಲೊಂದು, ಸಿ ಇಲ್ಲಿ, ಕರೆಕ್ಟಾ? 2 1 2, 2 3 ನೋಡಿ, 2 1 2, 2 3 6, 6 6 36, ಕರೆಕ್ಟಾ? 6 6 36. ಇಲ್ಲಿ ಎ ಘಾತ 2, ನೆಕ್ಸ್ಟ್ ಅದೇ ರೀತಿ ಬಿ ಘಾತ 2, ಸಿ ಘಾತ 2. ಅಲ್ಲಿ 36 A square B square C square ಇದರ ಉತ್ತರ. ಐದನೇ ಲೆಕ್ಕ, M into minus M N into M N P. First ಚಿಹ್ನೆಗಳನ್ನು ಗುಣಿಸ್ಕೊಳ್ಳೋಣ. Plus into minus minus, minus into plus minus, ಅಲ್ಲಿಗೆ ಮೈನಸ್ ಎಮ್ ಅನ್ನೋ ಇಲ್ಲಿ ಒಂದಿದೆ, ಅದು ಫಸ್ಟ್ ಎಮ್ ಅನ್ನೋ ಬರ್ಕೊಂಬಿಡೋಣ ಬೇಕಾದ್ರೆ.
ನೆಕ್ಸ್ಟ್ ಎನ್ ಅನ್ನೋದು ಎಲ್ಲಿದೆ? ಎರಡಿದೆ. ನೆಕ್ಸ್ಟ್ ಪಿ, ಅಲ್ಲಿಗೆ ಮೈನಸ್ ಎಮ್ ಅನ್ನೋ 3 ಇಂಟು ಎನ್ ಅನ್ನೋ 2, ಪಿ ಅನ್ನೋದು 1, ಅಲ್ಲಿಗೆ minus m cube n square p ಇದರ ಉತ್ತರ.